ಸ್ನೇಹಿತರೆ, masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masthmagaa.com ನ ಹೆಸರು ಅಫಿಷಿಯಲ್ ಚಾನೆಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Israel, Hamas, Russia, Ukraine ಬಳಿಕ ಈಗ ಜಗತ್ತಲ್ಲಿ ಮತ್ತೊಂದು ಯುದ್ಧದ ಕಾರ್ಮೋಡ ಆವರಿಸಿದೆ. ಹಮಾಸ್ ಜೊತೆಗೆ ಕಾದಾಡ್ತಿರೋ ಇಸ್ರೇಲ್ ಈಗ ಮತ್ತೊಂದು ಅಪಾಯವನ್ನ ತನ್ನ ಕೊರಳಿಗೆ ಏಳ್ಕೊಳ್ತಾ ಇದೆ. ಸಿರಿಯಾದಲ್ಲಿರೋ ಇರಾನ್ ರಾಯಭಾರ ಕಚೇರಿ ಮೇಲೆ ಅಟ್ಯಾಕ್ ಮಾಡಿ ಹೊಸ ಗಂಡಾಂತರವನ್ನು ಈಗ ಫೇಸ್ ಮಾಡೋಕೆ ರೆಡಿಯಾದಂಗೆ ಕಾಣಿಸ್ತಾ ಇದೆ. ರಾಯಭಾರ ಕಚೇರಿ ಮೇಲಿನ ದಾಳಿಗೆ ಇರಾನ್ ಈಗ ಪ್ರತಿಕಾರ ತೀರಿಸಿಕೊಳ್ಳೋಕೆ ತಯಾರಿಗಳನ್ನು ಮಾಡ್ಕೊಳ್ತಾ ಇದೆ. ಜೊತೆಗೆ ಅಮೆರಿಕಾಗೆ ಇರಾನ್ ವಾರ್ನ್ ಮಾಡಿದೆ. ನೋಡಿ, ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ ಇಸ್ರೇಲ್ಗೆ ಹೊಡೆಯೋಕ್ಕೆ, ಬಟ್ ನೀವು ಮಧ್ಯ ಬರಕ್ಕೆ ಹೋಗಬೇಡಿ, ಈ ಕದನದಲ್ಲಿ ನೀವು ಇನ್ವಾಲ್ವ್ ಆಗಬೇಡಿ, ದೂರ ಇದ್ಬಿಡಿ ಅಂತ ಇರಾನ್ ಅಮೆರಿಕಾಗೆ ವಾರ್ನ್ ಮಾಡಿದೆ. ಸುಮ್ಮನೆ ಬಾಯಿ ಮಾತಲ್ಲ, ಅಮೆರಿಕಾಗೆ ಇರಾನ್ ಲೆಟರ್ ಬರೆದಿದೆ. ನೆತನ್ಯಾಹು ಬಲೆಯಲ್ಲಿ ಸಿಕ್ಕಾಕೋಬೇಡಿ, ದೂರ ಇದ್ರೆ ನಿಮಗೆ ಒಳ್ಳೆಯದು, ಹಾನಿ ಆಗಲ್ಲ ಅಂತ ಎಚ್ಚರಿಕೆ ಕೊಟ್ಟಿದೆ. ಈ ವಿಚಾರವನ್ನ ಇರಾನ್ ಅಧ್ಯಕ್ಷ ಇಬ್ರಾಹಿಂ ರೈಸಿಯ ಡೆಪ್ಯೂಟಿ ಚೀಫ್ ಆಫ್ ಸ್ಟಾಫ್ ಹೇಳಿದ್ದಾರೆ. ಅಲ್ಲದೆ ಇದಕ್ಕೆ ಪ್ರತಿಯಾಗಿ ಅಮೆರಿಕ ತಮ್ಮ ಜಾಗಗಳ ಮೇಲೆ ದಾಳಿ ಮಾಡಬೇಡಿ ಅಂತ ಕೇಳಿಕೊಂಡಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಅಮೆರಿಕ, ಹೌದು ಇರಾನ್ ಮೆಸೇಜ್ ಕಳಿಸಿದೆ, ಅದನ್ನೇ ನೆಪವಾಗಿಟ್ಕೊಂಡು ಅಮೆರಿಕನ್ನರು ಮತ್ತು ಅಮೆರಿಕದ ಜಾಗದ ಮೇಲೆ ದಾಳಿ ಮಾಡಬೇಡಿ ಅಂತ ಹೇಳಿದ್ದೀವಿ, ಆದರೆ ನಾವು ದಾಳಿ ಮಾಡಬೇಡಿ ಅಂತ ಕೇಳಿಕೊಂಡಿಲ್ಲ, ಹೇಳಿದ್ದೀವಿ, ನಮ್ಮ ಸುದ್ದಿಗೆ ಬರಬೇಡಿ ಅಂತ ಹೇಳಿದ್ದೀವಿ ಎಂದಿದೆ. ಅಮೆರಿಕ ಅಲ್ವಾ, ನೋಡಿ ಹೆಂಗಿದೆ ಆಟಿಟ್ಯೂಡ್ ಇವ್ರದ್ದು ಅಂತ. ಮತ್ತೊಂದು ಕಡೆ ಯುದ್ಧ ಸನ್ನಿಹಿತವಾಗಿರೋದ್ರಿಂದ ಇಸ್ರೇಲ್ ತಯಾರಾಗೋಕೆ ಶುರು ಮಾಡಿದೆ. ಇಸ್ರೇಲ್ ತನ್ನ GPS navigation ಸರ್ವಿಸನ್ನು ಬ್ಲಾಕ್ ಮಾಡಿದೆ. ಈ ಮೂಲಕ GPS ಆಧಾರದ ಮೇಲೆ ದಾಳಿ ಮಾಡೋಕೆ ಬರೋ ಕ್ಷಿಪಣಿ ಮತ್ತು ಡ್ರೋನ್ಗಳ ಪ್ರಯತ್ನ ವಿಫಲಗೊಳಿಸೋಕೆ ಪ್ಲಾನ್ ಮಾಡಿದೆ. ಅಷ್ಟೇ ಅಲ್ಲದೆ ತನ್ನ ಸೇನೆಯಲ್ಲಿ ಕೆಲಸ ಮಾಡೋರ ರಜೆಯನ್ನು ತಾತ್ಕಾಲಿಕವಾಗಿ ಕ್ಯಾನ್ಸಲ್ ಕೂಡ ಮಾಡಿದೆ. ಇನ್ನು ತನ್ನ ಏರ್ ಡಿಫೆನ್ಸ್ ಕಮಾಂಡನ್ನು ಬಲಯುತಗೊಳಿಸಿದೆ ಇಸ್ರೇಲ್. ಇಸ್ರೇಲ್ ಗಡಿಯುದ್ದಕ್ಕೂ ಸೇನಾ ಪಡೆಗಳನ್ನು ನಿಯೋಜನೆ ಮಾಡಲಾಗಿದೆ. ಇಸ್ರೇಲ್ ಜನರಿಗೆ ಅಲರ್ಟ್ ನೀಡಲಾಗಿದ್ದು, ಅಗತ್ಯ ವಸ್ತುಗಳಿಗೆ ಪದೇ ಪದೇ ಅಂಗಡಿಗೆ ಹೋಗದೆ ಒಂದೇ ಸಲ ತಗೊಂಡು ಸಂಗ್ರಹ ಮಾಡಿಟ್ಕೊಳ್ಳಿ ಅಂತ ಹೇಳಿದೆ. ಪ್ರಮುಖವಾಗಿ ಬೇರೆ ಬೇರೆ ದೇಶಗಳಲ್ಲಿರೋ ತನ್ನ ರಾಯಭಾರಿಗಳನ್ನು ಸೇಫ್ ಜಾಗಕ್ಕೆ ಮೂವ್ ಮಾಡ್ತಾ ಇದೆ. ಅಮೆರಿಕದ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಇರಾನ್ ದಾಳಿ ಬಗ್ಗೆ ಇಸ್ರೇಲ್ಗೆ ಎಚ್ಚರಿಕೆ ಕೊಟ್ಟಿರೋ ಬೆನ್ನಲ್ಲೇ ಇಸ್ರೇಲ್ನಲ್ಲಿ ಎಲ್ಲ ಬೆಳವಣಿಗೆಗಳಾಗ್ತಾ ಇದೆ. ಕೇವಲ ಇಸ್ರೇಲ್ ಮಾತ್ರ ಅಲ್ಲ, ಅದರ ಗೆಳೆಯ ಅಮೆರಿಕ ಕೂಡ ಇರಾನ್ ದಾಳಿಗೆ ಹೈ ಅಲರ್ಟ್ ಆಗಿದೆ. ಮುಂದಿನ ವಾರದೊಳಗೆ ಇರಾನ್ ಪ್ರತಿದಾಳಿಯನ್ನು ಇಸ್ರೇಲ್ ಮೇಲೆ ಕೌಂಟರ್ ಅಫೆನ್ಸಿವ್ ಅನ್ನು ಶುರು ಮಾಡೋ ಸಾಧ್ಯತೆ ಇರೋದ್ರಿಂದ ಅಮೆರಿಕ ಕೂಡ ತಯಾರಾಗ್ತಾ ಇದೆ. ಅಮೆರಿಕದಲ್ಲಿರೋ ಇಸ್ರೇಲ್ಗೆ ಸಂಬಂಧಪಟ್ಟ ಆಸ್ತಿ ಅಥವಾ ಅಮೆರಿಕದ ಆಸ್ತಿ ಮೇಲೇನೆ ಇರಾನ್ ಟಾರ್ಗೆಟ್ ಮಾಡೋ ಸಾಧ್ಯತೆ ಇದೆ ಅಂತ ಅಮೆರಿಕದ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಬೈಡನ್ ಮತ್ತು ನೆತನ್ಯಾಹು ನಿರಂತರ ಕಾಂಟ್ಯಾಕ್ಟ್ನಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಭಾರತ Maldives ಸಂಬಂಧದಲ್ಲಿ ಬಿರುಕು ಮೂಡಿರೋ ಹೊತ್ತಲ್ಲಿ ಭಾರತ Maldives ಗೆ ಸೀಮಿತ ಅಗತ್ಯ ಪದಾರ್ಥಗಳನ್ನು ರಫ್ತು ಮಾಡೋಕೆ ನಿರ್ಧಾರ ಮಾಡಿದೆ. 2024-25ರ ಆರ್ಥಿಕ ವರ್ಷದಲ್ಲಿ Maldives ಗೆ ಗೋಧಿ, ಅಕ್ಕಿ, ಈರುಳ್ಳಿ ಸೇರಿದಂತೆ ಇತರ ಅಗತ್ಯ ಪದಾರ್ಥಗಳನ್ನು ರಫ್ತು ಮಾಡೋಕೆ ಕೇಂದ್ರ ಸರ್ಕಾರ ಓಕೆ ಮಾಡಿದೆ. ಈ ಬಗ್ಗೆ Maldives ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಅದರಲ್ಲಿ Maldives ಸರ್ಕಾರದ ವಿನಂತಿ ಮೇರೆಗೆ ಭಾರತ ಈ ತೀರ್ಮಾನ ಮಾಡಿದೆ. 1981ರಿಂದಲೂ Maldives ಗೆ ದ್ವಿಪಕ್ಷೀಯ ಸಂಬಂಧದ ಭಾಗವಾಗಿ ಅಗತ್ಯ ವಸ್ತುಗಳ ರಫ್ತು ಮಾಡಲಾಗ್ತಾ ಇದೆ. ಆದರೆ ಪ್ರತಿ ವರ್ಷಕ್ಕಿಂತ ಈ ಬಾರಿ ಹೆಚ್ಚಿನ ವಿವಿಧ ಪದಾರ್ಥಗಳನ್ನು Maldives ಗೆ ರಫ್ತು ಮಾಡಲಾಗುತ್ತೆ ಅಂತ ಭಾರತೀಯ ರಾಯಭಾರ ಕಚೇರಿ ತಿಳಿಸಿದೆ. ಈ ವಿಚಾರವಾಗಿ Maldives ವಿದೇಶಾಂಗ ಸಚಿವ ಮೂಸಾ ಜಮೀರ್ ಕೂಡ ಮನವಿಗೆ ಸ್ಪಂದಿಸಿದ್ದಕ್ಕಾಗಿ ಭಾರತಕ್ಕೆ ಧನ್ಯವಾದ ಅಂತ ಹೇಳಿದ್ದಾರೆ. ಈ ವಿಚಾರ ಎರಡು ದೇಶಗಳ ನಡುವಿನ ದೀರ್ಘಕಾಲದ ಸಂಬಂಧವನ್ನು ತೋರಿಸುತ್ತೆ. Maldives ಭಾರತ ಮಧ್ಯೆ ವ್ಯಾಪಾರ ಸಂಬಂಧ ಇನ್ನಷ್ಟು ವೃದ್ಧಿಯಾಗೋಕೆ ಸಹಕಾರಿ ಅಂತ ಈ ಜಮೀರ್ ಹೇಳಿದ್ದಾರೆ. Maldives ಅನ್ನ ಭಾರತದ ವಿರುದ್ಧ ಎತ್ತಿಕಟ್ಟೋಕೆ ಹವಣಿಸ್ತಿರೋ ಚೀನಾದ ಕುತಂತ್ರಕ್ಕೆ ಭಾರತ ಒಂದು ರೀತಿಯಲ್ಲಿ Maldives ನಮ್ಮ ಸಂಬಂಧ ನೀವು ಪ್ರಯತ್ನ ಪಟ್ಟಷ್ಟು ಹಾಳಾಗಿಲ್ಲ, ನೋಡಿ ನಾವು ಚೆನ್ನಾಗಿದ್ದೀವಿ ಅಂತ ತೋರಿಸೋ ಪ್ರಯತ್ನವನ್ನು ಕೂಡ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ದೇಶದಲ್ಲಿ ಉಗ್ರ ಚಟುವಟಿಕೆಗಳನ್ನು ನಡೆಸಿ ಪಾಕಿಸ್ತಾನಕ್ಕೆ ಪಲಾಯನ ಮಾಡೋ ಉಗ್ರಗಾಮಿಗಳನ್ನು ಪಾಕ್ಗೆ ನುಗ್ಗಿ ಹೊಡೆದುರುಳಿಸಲಾಗುತ್ತೆ ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಜೊತೆಗೆ ಭಾರತ ಯಾವಾಗಲೂ ತನ್ನ ಅಕ್ಕಪಕ್ಕದ ದೇಶಗಳೊಂದಿಗೆ ಒಳ್ಳೆ ಸಂಬಂಧವನ್ನು ಬಯಸುತ್ತೆ. ಆದರೆ ನಮ್ಮ ದೇಶದಲ್ಲಿ ಪದೇ ಪದೇ ಉಗ್ರ ಕೃತ್ಯಗಳಿಗೆ ಉತ್ತೇಜನ ಕೊಡೋರನ್ನ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ರಾಜನಾಥ್ ಸಿಂಗ್ ಸಂದೇಶ ರವಾನೆ ಮಾಡಿದ್ದಾರೆ. ಅಂದಹಾಗೆ ಭಾರತ ಪಾಕ್ನಲ್ಲಿದ್ದ 20 ಉಗ್ರಗಾಮಿಗಳನ್ನ ಫಿನಿಶ್ ಮಾಡಿದ ಒಳಗ್ನುಗ್ಗಿ ಅಂತ ಗಾರ್ಡಿಯನ್ ಪತ್ರಿಕೆ ವರದಿ ಮಾಡಿತ್ತು ಬ್ರಿಟಿಷ್ ಮೀಡಿಯಾ. ಈ ವಿಚಾರವಾಗಿ ರಾಜನಾಥ್ ಸಿಂಗ್ ಹೀಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜನಾಥ್ ಸಿಂಗ್ ಅವರ ಹೇಳಿಕೆಗೆ ಪಾಕ್ ಕೂಡ ರಿಯಾಕ್ಟ್ ಮಾಡಿದೆ. ಭಾರತದಲ್ಲಿ ಚುನಾವಣೆ ಇರೋದ್ರಿಂದ ಅಲ್ಲಿನ ಪ್ರಜೆಗಳಲ್ಲಿ ರಾಷ್ಟ್ರೀಯ ಭಾವನೆಯನ್ನ ಕೆರಳಿಸಿ ಮತ ಪಡೆಯೋಕೆ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಪಾಕಿಸ್ತಾನ ಹೇಳಿದೆ. ಕೆಲ ದಿನಗಳ ಹಿಂದಷ್ಟೇ ತೈವಾನ್ನಲ್ಲಿ ಪ್ರಬಲ ಭೂಕಂಪ ಉಂಟಾಗಿ ಸಾಕಷ್ಟು ಪ್ರಾಣಹಾನಿ ನಷ್ಟ ಆಗಿದ್ವು. ಜಗತ್ತಿನಾದ್ಯಂತ ಭಾರಿ ಕಳವಳ ವ್ಯಕ್ತ ಆಗಿ ತೈವಾನ್ಗೆ ನೆರವು ಕೊಡೋಕೆ ಮುಂದಾಗಿದ್ವು. ಆದರೆ ಈ ವಿಚಾರದಲ್ಲೂ ಚೀನಾ ಗುಳ್ಳೆನರಿ ಬುದ್ಧಿ ತೋರಿಸಿದೆ. ಎಲ್ಲ ದೇಶಗಳು ಕಳವಳ ವ್ಯಕ್ತಪಡಿಸಿದಾಗ ಚೀನಾ thanks ಅಂತ ಹೇಳಿದೆ. ತೈವಾನ್ ಮೇಲಿನ ತನ್ನ ಅಧಿಕಾರ ಚಲಾಯಿಸೋ ಕೆಲಸವನ್ನು ಕಂಟಿನ್ಯೂ ಮಾಡಿದೆ. ತೈವಾನ್ ಇದನ್ನು ಖಂಡಿಸಿದೆ. ಈ ರೀತಿ ಕಮೆಂಟ್ ಮಾಡೋಕೆ ಚೀನಾಗೆ ಹಕ್ಕಿಲ್ಲ, ನಾಚಿಕೆ ಆಗಬೇಕು ಅಂತ ಹೇಳಿದೆ. ಸಹಾಯಕ್ಕೆ ಮುಂದಾಗಿರೋ ಇತರ ರಾಷ್ಟ್ರಗಳಿಗೆ ತೈವಾನ್ ಸಪರೇಟಾಗಿ ಧನ್ಯವಾದ ಅರ್ಪಿಸಿದೆ. ಆದರೆ ಈ ವಿಚಾರ ಇಲ್ಲಿಗೆ ಮುಗುದಿಲ್ಲ. ಈ ಸಂಬಂಧ ದಕ್ಷಿಣ ಅಮೆರಿಕದ ಬೊಲಿವಿಯಾ ದೇಶ ಚೀನಾಗೆ ಬೆಂಬಲ ಸೂಚಿಸಿದೆ. ತೈವಾನ್ನಲ್ಲಿ ಭೂಕಂಪ ಆಗಿರೋದಕ್ಕೆ ಚೀನಾ ಜೊತೆಗೆ ನಾವಿದ್ದೀವಿ ಅಂತ ಬೊಲಿವಿಯಾದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಇದಕ್ಕೆ ಸಿಡಿಮಿಡಿಗೊಂಡ ತೈವಾನ್ ಬೊಲಿವಿಯಾ ಹೇಳಿಕೆಗಳನ್ನು ತೀವ್ರವಾಗಿ ಖಂಡಿಸಿ ತರಾಟೆಗೆ ತಗೊಂಡಿದೆ. ನೀವು ದುಷ್ಟ ಚೀನಾದ ಕೈಗೊಂಬೆ ಆಗಬಾರದು, ಅವರು ಹಾರುವಂತ ತಕ್ಷಣ ಹಾರಬಾರದು ಅಂತ ತೈವಾನ್ ವಿದೇಶಾಂಗ ಸಚಿವ ಹೇಳಿದ್ದಾರೆ. ಇನ್ನು ತೈವಾನ್ನಲ್ಲಿ ಭೀಕರ ಭೂಕಂಪ ಉಂಟಾದ ಬೆನ್ನಲ್ಲೇ ಜಪಾನ್ನಲ್ಲೂ ಭೂಕಂಪ ಆಗಿತ್ತು. ಇದೀಗ ಅಮೆರಿಕದಲ್ಲೂ ಭೂಮಿ ಕಂಪಿಸಿರೋ ಘಟನೆ ವರದಿಯಾಗಿದೆ. ಅಮೆರಿಕದ ನ್ಯೂಯಾರ್ಕ್ ಮತ್ತು ನ್ಯೂಜೆರ್ಸಿನಲ್ಲಿ ಏಪ್ರಿಲ್ 5ನೇ ತಾರೀಕು 4.8 ತೀವ್ರತೆಯ ಭೂಕಂಪ ಉಂಟಾಗಿದೆ. ನ್ಯೂಯಾರ್ಕ್ನಲ್ಲಿ ಉಂಟಾಗಿರೋ ಈ ಭೂಕಂಪಕ್ಕೆ ಅಲ್ಲಿನ ಫೇಮಸ್ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಕೂಡ ಸ್ವಲ್ಪ ಅಲ್ಲಾಡಿದೆ. ಇದು ಅಲುಗಾಡಿರೋ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಆಗಿದೆ. ಅಷ್ಟೇ ಅಲ್ಲದೆ ಭೂಕಂಪನದಿಂದ ನ್ಯೂಯಾರ್ಕ್ನಲ್ಲಿರೋ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ನಡೀತಾ ಇದ್ದ ಸಭೆಗೂ ಅಡ್ಡಿಯಾಗಿದೆ. ಈ ಸಭೆಯಲ್ಲಿ ನೆರೆದಿರೋ ಅಧಿಕಾರಿಗಳಿಗೂ ಭೂಮಿ ಶೇಕ್ ಆಗಿರೋದು ಫೀಲ್ ಆಗಿದೆ. ಗಾಜಾದಲ್ಲಿ ಕದನ ವಿರಾಮ ಘೋಷಣೆಯಾಗಬೇಕು ಮತ್ತು ಇಸ್ರೇಲ್ ಮೇಲೆ ಶಸ್ತ್ರಾಸ್ತ್ರಗಳ ಬ್ಯಾನ್ ಹೇರಬೇಕು ಅಂತ ವಿಶ್ವಸಂಸ್ಥೆಯಲ್ಲಿ ರೆಸಲ್ಯೂಷನ್ ಮಂಡಿಸಲಾಗಿದೆ. ಆದರೆ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯಲ್ಲಿ ಮುಂದಿಟ್ಟ ಈ ರೆಸಲ್ಯೂಷನ್ನ ವೋಟಿಂಗ್ನಲ್ಲಿ 12 ರಾಷ್ಟ್ರಗಳೊಂದಿಗೆ ಭಾರತ ಕೂಡ ಗೈರು ಹಾಜರಾಗಿದೆ. ರೆಸಲ್ಯೂಷನ್ ಪರ 28 ರಾಷ್ಟ್ರಗಳು ವೋಟ್ ಹಾಕಿದರೆ ಅಮೆರಿಕ ಮತ್ತು ಜರ್ಮನಿ ಸೇರಿ ಒಟ್ಟು 6 ರಾಷ್ಟ್ರಗಳು ಇದರ ವಿರುದ್ಧ ವೋಟ್ ಹಾಕಿವೆ. ಸುಮಾರು ರಾಷ್ಟ್ರಗಳು ಗೈರು ಹಾಜರಾಗಿವೆ. ನಿರಂತರ ಆರ್ಥಿಕ ಅಸ್ಥಿರತೆಯಿಂದ ದುಸ್ತರವಾಗಿರೋ ಪಾಕಿಸ್ತಾನದ ಪರಿಸ್ಥಿತಿ ಈಗ ವಿಮಾನಯಾನ ಕಂಪನಿಯನ್ನು ಮಾರೋ ಮಟ್ಟಕ್ಕೆ ಬಂದಿದೆ. ಪಾಕಿಸ್ತಾನ ಸರ್ಕಾರದ ಮಾಲೀಕತ್ವದಲ್ಲಿರೋ ಪಾಕಿಸ್ತಾನ್ ಇಂಟರ್ನ್ಯಾಷನಲ್ ಏರ್ಲೈನ್ಸ್ನ ಖಾಸಗೀಕರಣ ಪ್ರಕ್ರಿಯೆಗೆ ಕೈ ಹಾಕಿದೆ. ಸೊ ಏರ್ಲೈನ್ಸ್ನ ಎಲ್ಲ ಆರ್ಥಿಕ ನಷ್ಟಗಳು ಮತ್ತು ಸಾಲಗಳನ್ನು ಕ್ಲಿಯರ್ ಮಾಡಿದ ನಂತರ PIA ಏರ್ಲೈನ್ಸ್ನ ಷೇರು ಮಾರಾಟ ಮಾಡೋ ಬಗ್ಗೆ ಕೂಡ ಪಾಕ್ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. 51%ನಿಂದ 100% ರೇಂಜ್ ನಡುವೆ ಷೇರು ಮಾರಾಟ ಫಿಕ್ಸ್ ಮಾಡಲಾಗತ್ತೆ ಅಂತ ಮಾಹಿತಿ. PIA airlines ಖರೀದಿಗೆ ಸಾಕಷ್ಟು ಗ್ಲೋಬಲ್ ಕಂಪನಿಗಳು ಮತ್ತು ಕೆಲ ರಾಷ್ಟ್ರಗಳು ಇಂಟ್ರೆಸ್ಟ್ ತೋರಿಸ್ತಾವೆ ಅಂತ ಪಾಕ್ ಮೀಡಿಯಾ ರಿಪೋರ್ಟ್ ಮಾಡಿವೆ. ಪದೇ ಪದೇ ಭಾರತದ ವಿರುದ್ಧ ಆರೋಪ ಮಾಡೋದನ್ನೇ ತನ್ನ ಕೆಲಸ ಅನ್ಕೊಂಡಿರೋ ಕೆನಡಾ ಈಗ ಭಾರತದ ವಿರುದ್ಧ ಮತ್ತೊಂದು ಆರೋಪ ಮಾಡಿದೆ. 2019 ಹಾಗೂ 21ರ ಕೆನಡಾದ ಜನರಲ್ ಎಲೆಕ್ಷನ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ಹಸ್ತಕ್ಷೇಪ ಮಾಡೋಕೆ ಪ್ರಯತ್ನ ಪಟ್ಟಿದ್ವು ಅಂತ ಕೆನಡಾದ ಬೇಹುಗಾರಿಕಾ ಸಂಸ್ಥೆ ಆರೋಪ ಮಾಡಿದೆ. ತನ್ನ ದೇಶದ ಚುನಾವಣೆಗಳಲ್ಲಿ ಭಾರತ, ರಷ್ಯಾ, ಚೀನಾ ಹಾಗೂ ಪಾಕಿಸ್ತಾನ ಹಸ್ತಕ್ಷೇಪ ಮಾಡಿರೋ ಬಗ್ಗೆ ತನಿಖೆ ನಡೆಸುವಂತೆ ಟ್ರುಡೋ ಸರ್ಕಾರ ಅಲ್ಲಿನ ಕೆನೆಡಿಯನ್ ಸೆಕ್ಯೂರಿಟಿ ಫೆಡರಲ್ ಸರ್ವಿಸಸ್ಗೆ ಹೇಳಿದರು. ಇದೀಗ ತನಿಖೆಯ ಭಾಗವಾಗಿ ಭಾರತ ಪಾಕ್ ಕೆನಡಾ ಎಲೆಕ್ಷನ್ಗೆ ಹಸ್ತಕ್ಷೇಪ ಮಾಡೋಕೆ ಪ್ರಯತ್ನ ಪಟ್ಟಿದ್ವು ಅಂತ ಕೆನಡಾದ ತನಿಖಾ ಸಂಸ್ಥೆ ರಿಪೋರ್ಟ್ನಲ್ಲಿ ಹೇಳಿದೆ. ಆರೋಪವನ್ನು ತಳ್ಳಿ ಹಾಕಿರೋ ಭಾರತದ ವಿದೇಶಾಂಗ ಇಲಾಖೆ ಆಧಾರ ಇಲ್ಲದ ಇಂತಹ ಆರೋಪಗಳನ್ನು ನಾವು ಸ್ಟ್ರಾಂಗ್ ಆಗಿ ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳಿದೆ. ಇತರೆ ದೇಶಗಳ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪ ಮಾಡೋದು ಭಾರತದ ನೀತಿಯಲ್ಲ, ಬದಲಿಗೆ ಕೆನಡಾ ಇಂಥ ಕೆಲಸ ಮಾಡುತ್ತೆ ಅಂತ ಭಾರತ ಹೇಳಿದೆ. ಫೇಸ್ಬುಕ್ CEO Mark Zuckerberg ಈಗ ವಿಶ್ವದ ಮೂರನೇ ಶ್ರೀಮಂತ ವ್ಯಕ್ತಿ ಅನ್ನೋ ಖ್ಯಾತಿಗೆ ಬಂದಿದ್ದಾರೆ. ಈ ಮೂಲಕ 2020ರಿಂದ ಇದೇ ಫಸ್ಟ್ ಟೈಮ್ ಟೆಸ್ಲಾ ದಿಗ್ಗಜ Elon Musk ರನ್ನ ಹಿಂದಿಕ್ಕಿ ಜುಕರ್ಬರ್ಗ್ ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ. ಸದ್ಯ ಮಸ್ಕ್ರ ಒಟ್ಟು ಆಸ್ತಿ 180.6 ಬಿಲಿಯನ್ ಅಂದರೆ ಹತ್ತತ್ರ 15 ಲಕ್ಷ ಕೋಟಿ ರೂಪಾಯಿ ಇದ್ರೆ, ಜುಕರ್ಬರ್ಗ್ ಆಸ್ತಿ 186.9 ಬಿಲಿಯನ್ ಡಾಲರ್ ಅಂದರೆ 15.5 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಅಂದಹಾಗೆ ಮಾರ್ಚ್ನಲ್ಲಿ ಬ್ಲೂಮ್ಬರ್ಗ್ ಸಂಸ್ಥೆ ನಡೆಸಿದ ಸಮೀಕ್ಷೆಯಲ್ಲಿ ವಿಶ್ವದ ಶ್ರೀಮಂತ ವ್ಯಕ್ತಿಗಳ ಪಟ್ಟಿಯಲ್ಲಿ ಮಸ್ಕ್ ಟಾಪ್ನಲ್ಲಿದ್ದರು. ಆದರೆ ರಾಯ್ಟರ್ಸ್ ಸಂಸ್ಥೆ ಟೆಸ್ಲಾ ಕಡಿಮೆ ವೆಚ್ಚದ ಕಾರ್ಗಳನ್ನು ಮಾಡೋ ಪ್ಲಾನ್ ರದ್ದು ಮಾಡ್ತಾ ಇದೆ ಅಂತ ರಿಪೋರ್ಟ್ ಮಾಡಿತ್ತು. ಹೀಗಾಗಿ ಟೆಸ್ಲಾ ಷೇರುಗಳಲ್ಲಿ ಇಳಿಕೆಯಾಗಿ ಮಸ್ಕ್ ನಾಲ್ಕನೇ ಸ್ಥಾನಕ್ಕೆ ಇಳಿಬೇಕಾಯಿತು. ಅಮೆರಿಕದಲ್ಲಿ ಮತ್ತೆ ಭಾರತೀಯ ವಿದ್ಯಾರ್ಥಿಯೊಬ್ಬರು ಅನುಮಾನಾಸ್ಪದ ರೀತಿಯಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಒಹಾಯೋ ರಾಜ್ಯದ ಕ್ಲೀವ್ಲ್ಯಾಂಡ್ನಲ್ಲಿ ಉಮಾ ಸತ್ಯಸಾಯಿ ಗಡ್ಡೆ ಅನ್ನೋ ವಿದ್ಯಾರ್ಥಿನಿ ಮೃತಪಟ್ಟಿದ್ದು, ಸದ್ಯ ಸಾವಿನ ಬಗ್ಗೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಕಳವಳ ವ್ಯಕ್ತಪಡಿಸಿರುವ ಭಾರತೀಯ ರಾಯಭಾರ ಕಚೇರಿ ಸಾಯಿ ಅವರ ಕುಟುಂಬಕ್ಕೆ ಅಗತ್ಯ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ವರ್ಷದಲ್ಲಿ ಒಟ್ಟು 9 ಭಾರತೀಯ ವಿದ್ಯಾರ್ಥಿಗಳು ಹೀಗೆ ಸಂಶಯಾಸ್ಪದ ರೀತಿಯಲ್ಲಿ ಅಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.